ಸೌಜನ್ಯ ಪರ ಹೋರಾಟ ಸತ್ಯವಾಗಿ ಅವ್ರು ಮಾಡ್ತಾ ಇಲ್ಲ. ಅವ್ರು ಹೋರಾಟ ಮಾಡ್ತಾ ಇರೋದೆಲ್ಲ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಹೆಸರು ತರಬೇಕು, ಕೆಟ್ಟ ಹೆಸರು ತಂದು ಆ ಒಂದು ಧರ್ಮಸ್ಥಳ ಅನ್ನೋದನ್ನ ಏನಾದ್ರೂ ಮಾಡಿ ಕಳಂಕಿತ ಮಾಡಬೇಕು ಅಂತ. ಅದು ಸಾಧ್ಯನಾ? ಅದು ಸಾಧ್ಯನಾ? ನೀವು ಇನ್ನ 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 ಏನಾದ್ರೂ ಮಾಡ್ರಿ, ಸೌಜನ್ಯ ಪರ ಓಡಾಡ್ರಿ, ಇನ್ನ ಸಿ ಬಿ I ತನಿಖೆಗಳು ಮಾಡಿಸಿ, ಇನ್ನ ಮಾಡಿಸಿ, ನಾವು ನಿಮ್ಮ ಜೊತೆ ಇರ್ತೀವಿ. ಒಂದು ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ, ಮನೆಯಲ್ಲಿ ತಾಯಿ ತಂಗಿ ಎಲ್ಲ ಅಕ್ಕ ತಂಗಿ ಇರ್ತಾರೆ. ನಾವೆಲ್ಲ ಅಕ್ಕ ತಂಗಿಯಲ್ಲಿ ಹುಟ್ಟಿರೋದು, ನಾವೆಲ್ಲ ಹೆಣ್ಮಕ್ಳ ಜೊತೆ ಇರೋದು, ನಾವು ಸಪೋರ್ಟ್ ಇರ್ತೀವಿ ಸ್ವಾಮಿ. ಇನ್ನ ಈ ತನಿಖೆಗೆ ಏನಾದ್ರೂ ಮಾಡಿ, ಸರ್ಕಾರಕ್ಕೆ ನೀವು ಇನ್ನ ಏನ್ ಬೇಕು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ. ಆ ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ, ಅನ್ಯಾಯ ಪರ ಇರ್ತೀವಿ. ಆದ್ರೆ ಅದನ್ನಿಟ್ಕೊಂಡು ಧರ್ಮಸ್ಥಳಕ್ಕೆ ನಾವು ಅದ್ ಮಾಡ್ಬಿಡ್ತೀವಿ, ಹೆಗ್ಗಡೆ ಅವ್ರಿಗೆ ಅದ್ ಮಾಡ್ಬಿಡ್ತೀವಿ, ಅದು ನಿಮ್ಮ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀವು ಧರ್ಮಸ್ಥಳದಲ್ಲಿ ಊಟದ ಹಾಲಲ್ಲಿ ಒಬ್ಬ ಊಟ ಗುಡಿಸ್ತಾನಲ್ಲ, ಊಟ ಗುಡಿಸ್ತಾನಲ್ಲ, ಅವನ ಕೂದಲು ಕೂಡ ನೀವು ಅಲ್ಲಾಡ್ಸಕ್ಕಾಗಲ್ಲ. ನೀವು ಕ್ಷೇತ್ರನ ಏನು ಮಾಡೋಕ್ಕಾಗಲ್ಲ. ಭಕ್ತರಿದ್ದೀವಿ, ಈ ಭಕ್ತರಲ್ಲಿ ಟೂ ಪರ್ಸೆಂಟ್ ಭಕ್ತರು ಎದ್ದ ಎಚ್ಚೆತ್ಕೊಂಡ್ರೆ ನೀವು ಏನಾಗ್ಬಿಡ್ತೀರೋ ಗೊತ್ತಿಲ್ಲ. ಸುಮ್ಮನೆ ಇದ್ದಾರೆ, ಸುಮ್ಮನೆ ಇದ್ದಾರೆ. ಆದ್ರೆ ಸಮಯ ಬರ್ತದೆ, ಎಚ್ಚೆತ್ಕೊಳ್ಳೋ ಸಮಯ. ನೀವು ಆದಿ ಬೀದಿಯಲ್ಲಿ ಓಡಾಡಕ್ಕಾಗಲ್ಲ. ಆ ಥರ ನಮ್ಮ ಧರ್ಮಸ್ಥಳ ಭಕ್ತರು ಮಾಡ್ತಾರಂತ ಈ ಸಂದರ್ಭ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಮನುಷ್ಯರೇ ಆಗಿದ್ರೆ, ನೀವು ಮನುಷ್ಯರೇ ಆಗಿದ್ರೆ ಒಂದು ದೇವಸ್ಥಾನನ ಜೆ ಸಿ ಬಿ ತಗೊಂಡು ಹೊಡಿತೀರಿ, ಒಬ್ರು ಮೀಟರ್ ಬಡ್ಡಿ ಮಾಡ್ತಾರೆ, ಇನ್ನ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರ ಸ್ವಾಮಿ? ಇಲ್ಲಿ ಯಾರೋ ಅವಾಗಲೇ ಮಾತಾಡೋ ಒಬ್ರು ಬಹಳ ಚೆನ್ನಾಗಿ ಹೇಳಿದ್ರು, ನನ್ನ ಮಗನೂ ಎರಡು ವರ್ಷ ಆಳ್ವಾಸ್ ಕಾಲೇಜಲ್ಲಿದ್ದ, ವರ್ಷಕ್ಕೆ ಒಬ್ರು ಇಬ್ರು ಅವ್ರು ಏನೋ ಗೊತ್ತಿಲ್ಲ ಸೂಸೈಡ್ ಮಾಡ್ಕೊಂತಾರೆ. ಅದೆಲ್ಲನೂ ಆ ಸ್ಕೂಲು ಯಾರು ಓಪನ್ ಮಾಡಿರ್ತಾರೆ ಸಂಸ್ಥಾಪಕರು, ಇವನಿಂದನೇ ಸಾಯಿಸಿರೋದು, ಇವನೇ ಸಾಯಿಸಿರೋದು ಅಂತ ಹೇಳಕ್ಕಾಗುತ್ತಾ? ನನ್ಗೆ ಗೊತ್ತು, ನನಗೂ ಭಯ ಆಗಿತ್ತು. ಸ್ಕೂಲ್ ಮೇಲಿಂದ ಬಿದ್ದುಬಿಡೋರು, ಏನಕ್ಕೋ ಆತ್ಮಹತ್ಯೆ ಮಾಡ್ಕೊಳ್ಳೋರು, ಅವ್ರಿಗೆ ನೂರಾರು ಇರ್ತದೆ. ಅದನ್ನು ಹೋಗಿ ಸ್ಕೂಲು ಒಬ್ಬ ಸಂಸ್ಥಾನ ಕೇಳೋಕ್ಕಾಗುತ್ತಾ? ಹಂಗೆ ಧರ್ಮಸ್ಥಳದಲ್ಲಿ ಎಷ್ಟೋ ಒಂದು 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 ಇದಾಗಿರ್ಬೋದು, ಅದು ಕ್ಷೇತ್ರದ ಬಗ್ಗೆ ಹೆಗ್ಗಡೆಯವರ ಬಗ್ಗೆ ಹೇಳೋದು ಬಹಳ ತಪ್ಪು. ದಯವಿಟ್ಟು ತಮ್ಮ ಕರ್ನಾಟಕ ಜನಕ್ಕೆ ನಾನು ಒಂದು ಸಂದೇಶ ಕೊಡೋದಂದ್ರೆ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಯಾವ ಅವನು ಮಾತಾಡ್ತಾನೋ ಅವನಿಗೆ ವಿರುದ್ಧವಾಗಿ ಮಾತಾಡಿ. ಕ್ಷೇತ್ರದ ಬಗ್ಗೆ ಬಂದಾಗ ತಾವೆಲ್ಲ ಅದೇ ಥರ ಆನ್ಸರ್ ಕೊಡಿ, ಸುಮ್ಮನೆ ಇರಬೇಡಿ. ಸುಮ್ಮನೆ ಇದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದೈವ, ಒಂದು ದೈವ ಅನ್ನೋದು ಏನಾದರೂ ದೊಡ್ಡದಾಗಿದೆ, ಬಹಳಷ್ಟಿದೆ ಕರ್ನಾಟಕ ರಾಜ್ಯದಲ್ಲಿ. ನಾನು ಎಲ್ಲರೂ ಎಲ್ಲ ದೇವಸ್ಥಾನಗಳೂ ನಮ್ಗೆ ದೈವನೇ, ಆದರೆ ಒಂದು ಕರ್ನಾಟಕಕ್ಕೆ ಕಿರೀಟ ಅಂದ್ರೆ ಈ ಧರ್ಮಸ್ಥಳ.